ಇವತ್ತಿನ ವಿಡಿಯೋದಲ್ಲಿ ಬೇಡ ಅಂದವರನ್ನು ಮತ್ತೆ ನಿಮ್ಮತ್ತ ಸೆಳೆಯುವುದೇ ಹೇಗೆ, ಈ ಥರ ಇದ್ದು ನೋಡಿ, ಅವರೇ ನಿಮ್ಮ ಪ್ರೀತಿಗೋಸ್ಕರ ಬೇಡ್ಕೊಳ್ತಾರೆ. ಹೌದು, ನಿಮ್ಮ ವ್ಯಕ್ತಿಗೆ ನೀವು ಹೇಗೆ ಇದ್ದರೆ, ಅದು ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅವರಿಗೂ ಒಂದು ಕಲ್ಪನೆ ಇರುತ್ತೆ, ನಮ್ಮ ಹುಡುಗಿ ಹೀಗೆ ಇರಬೇಕು, ನನ್ನ ಹುಡುಗ ಹೀಗೆ ಇರಬೇಕು. ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಅವರ ಮನಸ್ಸಿನಲ್ಲಿ ಒಂದು ಭಾವನೆ ಇರುತ್ತೆ, ಈ ಥರ ಇರಬೇಕು ಅವರು, ಆಗ ನನಗೆ ತುಂಬ ಇಷ್ಟ ಆಗ್ತಾರೆ. ನೀವು ಅವರಿಗೆ ಇಷ್ಟ ಆಗದ ಥರ ನಡ್ಕೊಂಡ್ರೆ ನೋಡಿ, ಮೊದಲು ನಿಮ್ಮ ಚೆನ್ನಾಗಿರ್ತದೆ ರಿಲೇಷನ್ಶಿಪ್, ಆದರೆ ಬರ್ಬರ್ತಾ ಯಾಕೋ ನಿಮ್ಮನ್ನು ಅವರು ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ವ್ಯಾಲ್ಯೂ ಕೊಡಲ್ಲ, ನಿಮ್ಮನ್ನು ಮೀಟ್ ಆಗಲ್ಲ, ನಿಮ್ಮನ್ನು ಮುಂಚಿನ ಥರ ಪ್ರೀತಿಸಲ್ಲ, ಕೇರ್ ಮಾಡಲ್ಲ. ಸೊ ಎಲ್ಲಿಗೂ ಕೂಡ ನಿಮ್ಮನ್ನು ಕರ್ಕೊಂಡೋಗಲ್ಲ. ಸೊ ಏನು ನಿಮ್ಮಿಂದ ತಪ್ಪಾಗಿದೆ, ಯಾವ ಥರ ಇದ್ದರೆ ಅವರು ನಿಮ್ಮನ್ನು ಮುಂಚಿನ ಥರನೇ ಫಸ್ಟ್ ಹೆಂಗಿತ್ತು ಲವ್ ಲೈಫ್ ಸ್ಟಾರ್ಟ್ ಆದಾಗ ಆ ಥರ ಪ್ರೀತಿ ಮಾಡ್ತಾರೆ. ನೋಡಿ, ಪ್ರೀತಿ ಮಾಡೋದು ತುಂಬ ಸುಲಭ ಅಂತ ಕೆಲವರು ಅಂದ್ಕೊಳ್ತಾರೆ, ಮತ್ತು ಕೆಲವರು ಪ್ರೀತಿ ಕಳ್ಕೊಳ್ಳೋದು ಕೂಡ ಅಷ್ಟೇ ಸುಲಭ. ಆದರೆ ಈ ಪ್ರೀತಿ ಕಳ್ಕೊಂಡಾಗ, ಪಡೆದುಕೊಂಡಾಗ ಅದರ ಮಿಡ್ಲಲ್ಲಿ ನೋಡಿ ನಾವು ಅಂದರೆ ಪ್ರೀತಿ ಮಾಡಿದವರು ಯಾರು ದೂರ ಆಗ್ತಾರೆ, ಅವಾಯ್ಡ್ ಮಾಡ್ತಾರೆ. ಸೊ ಆ ನೋವನ್ನು ಮರೀಲಿಕ್ಕೆ ಆಗಲ್ಲ, ಅಥವಾ ಅದಕ್ಕೆ ಕೆಲವೊಂದು ಸಲ ಸೊಲ್ಯೂಷನ್ ಕೂಡ ಸಿಕ್ಕಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅವರಿಗೆ ಇಷ್ಟ ಆಗುವ ಥರ ನಡ್ಕೊಳ್ಳೋದರಿಂದ, ಅವರ ಮನಸ್ಸನ್ನು ಅರಿತು ನಡ್ಕೊಳ್ಳೋದರಿಂದ ನಾವು ಅವರಿಗೆ ಇನ್ನೂ ಕೂಡ ಹತ್ತಿರ ಆಗಲಿಕ್ಕೆ ಸಾಧ್ಯ ಉಂಟು. ನಮ್ಮ ಪ್ರೀತಿ ಮುಂಚಿನ ಥರನೇ ಚೆನ್ನಾಗಿರಲಿಕ್ಕೆ ಸಹಾಯ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೀವು ಯಾವ ಥರ ಇದ್ದರೆ ಬೇಡ ಅಂದವರು ಕೂಡ ಮತ್ತೆ ನಿಮ್ಮತ್ತ ಹೇಗೆ ಸೆಳೆಯುವುದು ಅನ್ನುವುದನ್ನು ಹೇಳ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ಸಕಲ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಶಾಶ್ವತವಾಗಿ ಸಿಗಲಿ, ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಮತ್ತು ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ಮೂರು ಗುಲಾಬಿ ಹೂಗಳನ್ನು ತೋರಿಸಲಾಗಿದೆ. ಈ ಮೂರು ಗುಲಾಬಿ ಹೂಗಳಲ್ಲಿ ಯಾವ ಹೂವನ್ನು ನಿಮಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅಂದರೆ, ಇವಾಗ ನೀವು ನಿಮ್ಮ ಇಷ್ಟ ದೇವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆನಂತರ ನಿಮ್ಮ ವ್ಯಕ್ತಿ ಯಾರಿದ್ದಾರೆ, ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ ಹುಡುಗಿ ಅವರನ್ನು ನೆನೆಸ್ಬಿಟ್ಟು ಒಂದು ಮೂರು ಸೆಕೆಂಡ್ ಪ್ರಾರ್ಥನೆಯನ್ನು ಮಾಡಿ. ಆನಂತರ ನಿಮಗೆ ಯಾವ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡಿದ ನಂತರ ಮನಸ್ಸಿಗೆ ಬರುತ್ತೆ, ಆ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರು ನೋಡಿ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಗೆ, ಅದು ನಿಮ್ಮ ಪ್ರೇಮಿಗೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಯಾವ ರೀತಿ ಇದ್ದರೆ ಇಷ್ಟ ಆಗುತ್ತೆ. ಇಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಏನೋ ಒಂದು ಆಬ್ಸೆಂಟ್ ಮೈಂಡಲ್ಲಿ ಇದ್ದರೆ ಅವರಿಗೆ ಇಷ್ಟ ಆಗಲ್ಲ. ನೋಡಿ, ನೀವು ಕೆಲವೊಂದು ಸಲ ಏನೋ ಒಂದು ಘಟನೆ ನಡೆದಿರ್ಬೋದು ಅಥವಾ ಇಶ್ಯೂ ಇರ್ಬೋದು, ಅಥವಾ ನೀವು ನೋಡುವ ದೃಷ್ಟಿಯೇ ಸರಿ ಇಲ್ಲ, ಏನು ಸರಿಯಾಗಿ ಅರಿತು ನಡೆದುಕೊಳ್ಬೇಕು, ನೀವು ಅದನ್ನು ಮಾಡ್ತಾ ಇಲ್ಲ. ಅಂದರೆ ರಿಯಾಲಿಟಿಗೆ ನೀವು ಒತ್ತು ಕೊಡ್ತಾ ಇಲ್ಲ, ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಲಿಕ್ಕೆ ಕಲಿಬೇಕು. ಅಂದರೆ ಈ ಥರ ಸಿಚುವೇಶನ್ ಉಂಟು, ಅಲ್ಲಿ ಈ ಥರನೇ ಆಗೋದು, ಅದು ಬಿಟ್ಟು ಇನ್ನೊಂದೇನು ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಎಲ್ಲ ಆ್ಯಂಗಲಿಂದ ಆಲೋಚನೆ ಮಾಡಿ ಅಲ್ಲಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಅಂದರೆ ಕೆಲವೊಂದು ಸಲ ಕಣ್ಣು ಮುಚ್ಚಿ ಏನೋ ಒಂದು ಅಂದರೆ ಉಲ್ಟಾ ನೀವು ರಿಯಾಕ್ಟ್ ಮಾಡ್ತೀರಾ, ಅದು ಅವರಿಗೆ ಇಷ್ಟ ಆಗಲ್ಲ. ಅಂದರೆ ನೀವು ಮುಕ್ತ ಮನಸ್ಸಿನಿಂದ ಎಲ್ಲವನ್ನು ನೋಡಲಿಕ್ಕೆ ಕಲಿಬೇಕು. ನಿಮ್ಮದೇ ಮೂಗಿನ ನೇರಕ್ಕೆ ಎಲ್ಲನೂ ಆಗಬೇಕು ಅಂತ ನೀವು ಅಂದ್ಕೊಳ್ಬಾರ್ದು. ಕೆಲವರಿಗೆ ಇರುತ್ತೆ, ನಾನು ಹೇಳಿದ್ದೇ ಆಗಬೇಕು, ಸೊ ನಾನು ಈ ಥರ ಹೇಳಿದೆ ಅದೇ ಥರ ಆಗಬೇಕು, ಅದೇ ಥರ ಆಗೋದು. ಸೊ ಅಲ್ಲಿ ಕೂಡ ವಾದಿಸುವುದು ಅದೆಲ್ಲ ನೀವು ಮಾಡಬಾರ್ದು. ಏನುಂಟು ಪ್ರಾಕ್ಟಿಕಲ್ ಆಗಿ ಏನು ನಡೀತಾ ಉಂಟು ಅದನ್ನು ನೀವು ಸ್ವೀಕಾರ ಮಾಡಲಿಕ್ಕೆ ರೆಡಿ ಇರಬೇಕು, ಅದೇ ಥರ ನಡ್ಕೊಳ್ಬೇಕು ಅಂತ ನಿಮ್ಮ ವ್ಯಕ್ತಿ ಬಯಸ್ತಾರೆ. ಏನಕ್ಕೆ ಅಂದರೆ ಕೆಲವೊಂದು ಸಲ ನೀವು ಏನೋ ಒಂದು ನಡ್ಕೊಳ್ತೀರ, ಅದು ಅವ್ರಿಗೆ ಇಷ್ಟ ಆಗಲ್ಲ, ಅದು ಕರೆಕ್ಟಾದ ಸಿಚುವೇಶನೇ ಅಲ್ಲ ಆ ಸಂದರ್ಭದಲ್ಲಿ ನೀವು ನಡ್ಕೊಳ್ಳುವಂಥದ್ದು. ನಿಮ್ಮ ರಿಯಾಕ್ಟ್ ಕೂಡ ಸರಿ ಇರಲ್ಲ, ಮಾತನಾಡುವ ಮಾತು ಕೂಡ ಒಂದಕ್ಕೊಂದು ಟ್ಯಾಲಿ ಆಗಲ್ಲ. ಸೊ ಅದು ಅವರಿಗೆ ತುಂಬ ಮನಸ್ಸಿಗೆ ಏನು ಈ ಥರ ಬಿಹೇವಿಯರ್ ಮಾಡ್ತಾ ಇದ್ದಾರಲ್ಲ ಇವಳು ಇವನು ಅಂತ ಬೇಸರವನ್ನು ಪಟ್ಕೊಳ್ತಾರೆ. ಅಂದರೆ ಏನಂದರೆ ಕೆಲವೊಂದು ಸಲ ನಾವು ಆಡುವಂತಹ ಮಾತಿರಬಹುದು, ಅಥವಾ ನೀವು ನೋಡಿ ಯಾವ ರೀತಿ ನಡ್ಕೊಳ್ತೀರಾ ಅದೆಲ್ಲ ಕರೆಕ್ಟಾಗಿರಬೇಕು. ಅಂದರೆ ಈಗ ಕರೆಕ್ಟ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಕೆಲವೊಂದು ಸಲ ನೀವು ರಿಯಾಲಿಟಿಗೆ ಒತ್ತು ಕೊಟ್ಟು ಆ ಥರ ಇರಬೇಕು. ಅದು ಅವರಿಗೆ, ನಿಮ್ಮ ವ್ಯಕ್ತಿಗೆ, ನಿಮ್ಮ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅವರಿಗೆ ತುಂಬ ಇಷ್ಟ ಆಗುತ್ತೆ. ಕೆಲವು ವಿಷಯದಲ್ಲಿ ನೀವು ಚುರುಕಾಗಿ ಇರಲ್ಲ, ಅಂದರೆ ಆ್ಯಕ್ಟಿವ್ ಆಗಿರಬೇಕು, ನೀವು ಖುಷಿಯಾಗಿರಬೇಕು. ಅಂದರೆ ನೀವು ಎಲ್ಲದರಲ್ಲೂ ಕೆಲವೊಂದು ಸಲ ಎಲ್ಲಿಗಾದರೂ ಹೋದಾಗ ನೀವು ಅಲ್ಲಿ ತುಂಬ ಎಲ್ಲಾಗಿರೋದು, ನರ್ವಸ್ ಆಗಿರೋದು. ಸೊ ಆ ಪರಿಸ್ಥಿತಿಯಲ್ಲಿ ನೀವು ತುಂಬ ಖುಷಿ ಖುಷಿಯಾಗಿ ಜೋಶಾಗಿರಬೇಕು ನಿಮ್ಮ ವ್ಯಕ್ತಿ ಜೊತೆ ಇರುವಾಗ. ಅವ್ರು ಇರಲಿ ಇಲ್ಲದಿರಲಿ, ನೀವು ಅವ್ರ ಜೊತೆ ಇರುವಾಗನೇ, ಅವ್ರು ನಿಮ್ಮ ಜೊತೆ ಇದ್ದಾಗ ನೀವು ಆ ಥರ ಇದ್ದರೆ, ಇದೆಲ್ಲ ಆಗಿದ್ದರೆ, ಆ್ಯಕ್ಟಿವ್ ಆಗಿಲ್ಲ, ಸೊ ನರ್ವಸ್ಸಲ್ಲಿದ್ದರೆ, ಒಂಥರ ಮೂಡಿ ಆಗಿದ್ದರೆ, ಸೊ ಅದು ನಿಮಗೆ ವ್ಯಕ್ತಿಗೆ ಇಷ್ಟ ಆಗಲ್ಲ. ಸೊ ನೀವು ತುಂಬ ಖುಷಿಯಾಗಿ ಆ್ಯಕ್ಟಿವ್ ಆಗಿ ಇರಬೇಕು ಅಂತ ಅವರು ಬಯಸ್ತಾರೆ. ಹಾಗೆಯೇ ನಿಮಗೆ ಈಗೋ ಇರಬಾರ್ದು ಅಂತಲೂ ಅಂದ್ಕೊಳ್ತಾರೆ. ಮತ್ತು ಎಲ್ಲರನ್ನೂ ನೀವು ಒಂದೇ ಮನಸ್ಸಿನಿಂದ ನೋಡಬೇಕು. ಯಾವುದೇ ಒಂದು ವಿಷಯದಲ್ಲಿ ಇರ್ಬೋದು, ಮನೆಯವರ ವಿಷಯ ಬಂದಾಗನೂ ಅಲ್ಲಿನೂ, ನಿಮ್ಮ ಮನೆಯವರ ವಿಷಯ ಬಂದಾಗನೂ ಅವರ ಮನೆಯವರ ವಿಷಯ ಬಂದಾಗನೂ ನೀವು ತುಂಬ ಪೊಲೈಟಾಗಿ, ಕೇರ್ಫುಲ್ಲಾಗಿ, ಒಂದು ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀವು ನಡೆದುಕೊಳ್ಬೇಕು. ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಇದು ಸಣ್ಣ ಸಣ್ಣ ವಿಷಯ ಅಂತ ನೀವು ಅಂದ್ಕೊಳ್ಬೋದು, ಇದೇ ಎಷ್ಟೋ ಸಲ ದೊಡ್ಡ ವಿಷಯ ಆಗಿರುತ್ತೆ. ಅಂದರೆ ಚಿಕ್ಕ ಚಿಕ್ಕ ವಿಷಯಗಳೇ ಪ್ರೀತಿ ಮಾಡಿದವರಿಗೆ ತುಂಬ ಖುಷಿ ಕೊಡುತ್ತೆ. ಅವರಿಗೆ ಚಿನ್ನ ಬೇಕು, ಬೆಳ್ಳಿ ಬೇಕು ಅದೆಲ್ಲ ಇರಲ್ಲ, ಅಥವಾ ಹಣ ಬೇಕು ಅದೆಲ್ಲ ಮೇನ್ ಆಗಿರಲ್ಲ. ಯಾವ ಥರ ಇರ್ತೀರಾ ನೀವು, ಅವರ ಮನಸ್ಸಿಗೆ ಯಾವ ಥರ ಇಷ್ಟ ಆಗುವ ಥರ ನಡ್ಕೊಳ್ತೀರಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಮತ್ತು ಪ್ರೀತಿಸಿದ ಪ್ರತಿಯೊಬ್ಬ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಅವರನ್ನು ಕೇರ್ ಮಾಡಬೇಕು, ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ಅವರಿಗೆ ಒಂದು ಬೆಂಬಲವಾಗಿ ನಿಲ್ಲಬೇಕು. ಯಾವುದೇ ಒಂದು ವಿಷಯ ಇರ್ಬೋದು, ಅದು ದುಃಖದ್ದಿರ್ಬೋದು, ಖುಷಿಯದ್ದಿರ್ಬೋದು, ಅದಕ್ಕೆ ನೀವು ಸ್ಪಂದಿಸಬೇಕು, ನೀವು ಅವರ ಜೊತೆ ಇರಬೇಕು ಖುಷಿ ಖುಷಿಯಾಗಿ ಅನ್ನೋದು ಅವರ ಮನಸ್ಸಿನಲ್ಲಿ ತುಂಬ ಉಂಟು. ಅಂದರೆ ತುಂಬ ಪ್ರೀತಿಸಿದ ಪ್ರತಿಯೊಬ್ಬ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಮ್ಮ ಹುಡುಗಿ ನನ್ನನ್ನು ಕೇರ್ ಮಾಡಬೇಕು, ನಮ್ಮ ಹುಡುಗ ನಮ್ಮನ್ನು ಕೇರ್ ಮಾಡಬೇಕು, ನನ್ನ ಮಾತಿಗೆ ಸ್ಪಂದಿಸಬೇಕು, ಆ ಥರ ಎಲ್ಲ ಇರುತ್ತೆ ಅವರ ಮನಸ್ಸಲ್ಲಿ. ಅದನ್ನೆಲ್ಲ ನೀವು ಸ್ವಲ್ಪ ನೋಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ಹಾಗೆಯೇ ಮುಂಚೆ ನಿಮ್ಮನ್ನು ಹೇಗೆ ಅವರು ಪ್ರೀತಿ ಮಾಡ್ತಾಯಿದ್ರು ಅದೇ ಥರ ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಖಂಡಿತವಾಗಿಯೂ ಕಾಣಿಸುತ್ತೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನೀವು ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ನೀವು ಕೆಲವೊಂದು ಸಲ ಅವರನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅವರಿಗೆ ಸರಿಯಾಗಿ ಟೈಮ್ ಕೊಡದೇ ಇರಬಹುದು, ಅವರ ಮಾತಿಗೆ ಗೌರವ ಕೊಡದೇ ಇರಬಹುದು. ಅಂದರೆ ಕೆಲವೊಂದು ಸಲ ಚಿಕ್ಕ ಚಿಕ್ಕ ವಿಷಯಗಳು ನೋಡಿ, ಇಲ್ಲಿ ನೀವು ಅವರಿಗೆ ಟೈಮ್ ಕೊಡಬೇಕು, ಅವ್ರ ಜೊತೆ ಮಾತನಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು. ಅವರ ಆಸೆಗಳನ್ನು, ಚಿಕ್ಕ ಚಿಕ್ಕ ಆಸೆಗಳಿರುತ್ತೆ ಅವರದ್ದು, ದೊಡ್ಡದಂತ ಹೇಳಲ್ಲ. ಸೊ ಕೆಲವೊಂದು ಚಿಕ್ಕ ಚಿಕ್ಕ ಆಸೆಗಳನ್ನು ನೀವು ನೆರವೇರಿಸಬೇಕು ಅಂತ ತುಂಬ ಅವರು ಆಸೆ ಪಡ್ತಾ ಇರ್ತಾರೆ. ದೊಡ್ಡ ದೊಡ್ಡ ಖುಷಿಗಿಂತ ಈ ಸಣ್ಣ ಸಣ್ಣ ವಿಷಯಗಳೇ ತುಂಬ ನಿಮ್ಮ ವ್ಯಕ್ತಿಗೆ ಖುಷಿ ಕೊಡುತ್ತೆ. ಹಾಗಾಗಿ ನೀವು ಅದನ್ನೆಲ್ಲ ಅರಿತು ಅವರಿಗೆ ಖುಷಿಯಾಗೋ ಥರ ನಡ್ಕೊಳ್ಬೇಕು. ಇವಾಗ ಯಾರಾದರೂ ನಿಮ್ಮಿಂದ ದೂರ ಆಗಿದ್ದರೆ ಆ ದೂರ ಅನ್ನೋದು ಸ್ಟಾಪ್ ಆಗುತ್ತೆ, ರೀಕನೆಕ್ಟ್ ಅನ್ನೋದು ಹಾಗೇ ಆಗ್ತೀರಾ ನೀವಿಬ್ಬರು ಕೂಡ. ಅಂದರೆ ಅವರ ಜೊತೆ ನೀವು ಸಮಯ ಸಂದರ್ಭವನ್ನು ಅರಿತು ಅವರ ಕೈ ಹಿಡಿದು ಅವರ ಹೆಗಲಿಗೆ ಹೆಗಲು ಕೊಟ್ಟು ಇರಬೇಕು, ನೀವು ಅವರಿಗೆ ಸ್ಪಂದಿಸಬೇಕು. ಹಾಗೆಯೇ ಕೆಲವೊಂದು ಸಿಲ್ಲಿ ವಿಷಯಕ್ಕೂ ನೀವು ಮುನಿಸೋದು, ಕೋಪ ಮಾಡೋದು, ಮಾತನಾಡದೇ ಇರೋದು, ಅವರ ನಂಬರ್ ಬ್ಲಾಕ್ ಮಾಡೋದು, ಅಥವಾ ಅವರಿಗೆ ಮಾತಿನಿಂದಲೇ ಚುಚ್ಚು ಮಾತನಾಡೋದು, ನೋವಿಸೋದು, ಆ ಥರ ಎಲ್ಲ ಮಾಡಿದರೆ ಅವ್ರಿಗೆ ಇಷ್ಟ ಆಗಲ್ಲ. ಅಂದರೆ ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಇಲ್ಲಿ ನೀವು ಹೇಳುವಂತಹ ಪ್ರತಿಯೊಂದು ಮಾತಿರ್ಬೋದು ಅವರ ಮನಸ್ಸಿಗೆ ತುಂಬ ಆಘಾತವನ್ನು ಉಂಟು ಮಾಡುತ್ತೆ, ನೋವು ಕೊಡುತ್ತೆ. ನೋಡಿ, ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೋಡಿ ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಅವರಿಗೆ ಶಾಶ್ವತವಾಗಿರುವಂತಹ ಪ್ರೀತಿ ಬೇಕು, ಮೋಸದ್ದು ಪ್ರೀತಿ ಬೇಡ, ಇವತ್ತು ಇದ್ದು ನಾಳೆ ಹೋಗುವಂತಹ ಪ್ರೀತಿ ಬೇಡ. ನೀವು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಿಮಗೆ ಅವರು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಈ ಪ್ರೀತಿಯನ್ನು ಯಾವ ರೇಂಜಲ್ಲಿ ಇಟ್ಟು ಅವರು ನೋಡ್ತಾ ಇದ್ದಾರೆ ಅಂತ. ಅವರನ್ನು ಖುಷಿಯಾಗಿದ್ದು ನೀವು ಕೂಡ ಖುಷಿಯಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಳ್ಳಿ, ಅವರ ಜೊತೆ ಖುಷಿ ಖುಷಿಯಾಗಿರಿ, ಅವರ ಮಾತಿಗೆ ಗೌರವ ಕೊಡಿ, ಅವರನ್ನು ನೋಯಿಸಬೇಡಿ ಮಾತಿನಿಂದಲೇ. ಪ್ರೀತಿ ಅನ್ನಂತರ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ತಾಳ್ಮೆಯಿಂದ ಇದ್ದು ನೀವು ಇಬ್ಬರು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಯಾವುದಕ್ಕೂ ಕೂಡ ಮನಸ್ತಾಪವನ್ನು ಚಿಕ್ಕ ಚಿಕ್ಕ ವಿಷಯವನ್ನು ದೊಡ್ಡ ವಿಷಯವಾಗಿ ಕನ್ವರ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿಯಲ್ಲಿ ನೀವು ಖುಷಿಯಾಗಿದ್ದಾಗ ನಿಮ್ಮ ವ್ಯಕ್ತಿ ಕೂಡ ಖುಷಿಯಾಗಿರ್ತಾರೆ. ಹಾಗೆಯೇ ಅವರ ಖುಷಿಗೆ ಕೂಡ ಮಹತ್ವವನ್ನು ಕೊಟ್ಟು ಅವರ ಮನಸ್ಸನ್ನು ಅರಿತು ಅವರಿಗೆ ಇಷ್ಟ ಆಗುವ ಥರ ನಡ್ಕೊಳ್ಳಿ.
ಯಾರೆಲ್ಲ ಮೂರನೇ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನೀವು ನಿಮ್ಮ ವ್ಯಕ್ತಿಯನ್ನು ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇರ್ಬೋದು. ಕೆಲವೊಂದು ಸಿಚುವೇಶನನ್ನು ನೀವು ನಿಭಾಯಿಸುವುದನ್ನು ಕಲಿಬೇಕಾಗುತ್ತೆ ಜೀವನದಲ್ಲಿ. ಯಾವುದೇ ಒಂದು ಸಿಚುವೇಶನ್ ಇರಲಿ, ಸಂದರ್ಭ ಇರಲಿ, ಅದನ್ನು ಅರಿತು ನೀವು ನಡೀಬೇಕಾಗುತ್ತೆ. ನಿಮ್ಮಿಂದ ಆಗಲ್ಲ ಅಂತ ಹಿಂದೆ ಹೋಗುವುದಲ್ಲ. ಪ್ರೀತಿ ಮಾಡಿದ ಪ್ರತಿಯೊಬ್ಬ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಮ್ಮ ಹುಡುಗಿ ಧೈರ್ಯವಾಗಿರಬೇಕು, ನಮ್ಮ ಹುಡುಗ ಧೈರ್ಯವಾಗಿರಬೇಕು, ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಕಾನ್ಫಿಡೆಂಟಿಂದ ಇರಬೇಕು, ಯಾವುದೇ ಕೆಲಸವನ್ನು ಕೂಡ ಭಯ ಪಡೆಯದೆ ಧೈರ್ಯದಿಂದ ಮಾಡಬೇಕು. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಸ್ಟಾರ್ಟ್ ಮಾಡಲಿಕ್ಕೆ ನಿಮಗೆ ಭಯ ಇರುತ್ತೆ, ಸ್ಟಾರ್ಟಿಂಗಲ್ಲೇ ಟ್ರಬಲ್ ಇರುತ್ತೆ. ಆನಂತರ ನೀವು ಹೆಂಗೆ ಅದನ್ನು ಕಂಟಿನ್ಯೂ ಮಾಡ್ತೀರಾ, ನಿಮಗೆ ಸಕ್ಸಸ್ ಸಿಗುತ್ತಾ ಅಂದರೆ ನೀವು ಸ್ಟಾರ್ಟ್ ಮಾಡೋದೇನೆ ನನಗೆ ಸಕ್ಸಸ್ ಸಿಗುತ್ತಾ, ನಾನು ಎಲ್ಲಿ ಫೇಲ್ಯೂರ್ ಆಗ್ತೇನೆ ಹಾಗೆಲ್ಲ ಆಲೋಚನೆ ಮಾಡ್ತೀರಾ. ಅದೆಲ್ಲ ಅವರಿಗೆ ಇಷ್ಟ ಆಗಲ್ಲ. ನೀವು ಸ್ಟಾರ್ಟ್ ಮಾಡಿದ್ರಲ್ಲ ಅಲ್ಲಿ ಏನಾದರೂ ಒಂದು ರಿಸಲ್ಟ್ ಬರೋದು. ನೀವು ಇಲ್ಲಿ ಸ್ಟಾರ್ಟೇ ಮಾಡಿಲ್ಲ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಅಪಶಕುನ ಹೇಳ್ಬಿಡ್ತೀರಾ, ಆಗುತ್ತಾ ನನಗೆ ಭಯ ಆಗುತ್ತೆ, ಆ ಥರ ಎಲ್ಲ ಹೇಳಿದರೆ ಅವರಿಗೆ ಇಷ್ಟ ಆಗಲ್ಲ. ಯಾರು ಕೂಡ ಅತಿಯಾಗಿ ಭಯ ಪಡುವಂತಹ ಹುಡುಗ ಅಥವಾ ಹುಡುಗಿಯನ್ನು ಯಾರು ಕೂಡ ಇಷ್ಟಪಡಲ್ಲ, ಅದು ಅವರಿಗೆ ಇಷ್ಟನೂ ಆಗಲ್ಲ. ಸೊ ಎಲ್ಲರೂ ನಮ್ಮ ಹುಡುಗಿ ಧೈರ್ಯವಾಗಿರ್ಬೇಕಪ್ಪ, ನಮ್ಮ ಹುಡುಗ ಧೈರ್ಯವಾಗಿರಬೇಕು ಅಂತ ಬಯಸ್ತಾರೆ. ನೀವು ಆ ಥರ ಇದ್ದರೆ ತುಂಬ ಇಷ್ಟಪಡ್ತಾರೆ. ಅವರಿಗೆ ಒಂದು ಪ್ರೌಡ್ ಫೀಲಿಂಗ್ ಆಗುತ್ತೆ, ನಮ್ಮ ಹುಡುಗಿ ಯಾವುದೇ ಒಂದು ಸಿಚುವೇಶನ್ ಬಂದ್ರೂ ಅದನ್ನು ಧೈರ್ಯವಾಗಿ ಎದುರಿಸ್ತಾರೆ, ಹ್ಯಾಂಡಲ್ ಮಾಡ್ತಾರೆ ಲೈಫಲ್ಲಿ. ಸೊ ನನಗೇನು ಭಯ ಇಲ್ಲ ನಮ್ಮ ಹುಡುಗನಿಂದ ಹುಡುಗಿಯಿಂದ, ಆ ಥರ ನೀವು ಇರಬೇಕು ಅಂತ ಅವ್ರು ತುಂಬ ಬಯಸ್ತಾರೆ. ಕೆಲವೊಂದು ವಿಷಯದಲ್ಲಿ ನೋಡಿ ನೀವು ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇರಲ್ಲ. ಅಂದರೆ ನೋಡಿ ಸ್ಟಾರ್ಟಿಂಗೇ ಮಾಡಲ್ಲ ನೀವು ಯಾವುದೇ ಕೆಲಸವನ್ನು, ಅಲ್ಲಿ ರಿಸ್ಕ್ ತಗೊಳ್ಳಿಕ್ಕೆ ಹೇಗೆ ಆಗುತ್ತೆ? ರಿಸ್ಕ್ ತಗೋತೀರಾ? ಇಲ್ಲ ಅಲ್ಲ. ಸೊ ಅಂದರೆ ರಿಸ್ಕ್ ತಗೊಂಡಾದ್ರೆ ಮಾತ್ರ ನಾವು ಸಕ್ಸಸ್ ಆಗ್ತೇವೆ, ಫೇಲ್ಯೂರ್ ಆಗ್ತೇವೆ ಅಂತ ಗೊತ್ತಿರುತ್ತೆ. ಅದು ಬಿಟ್ಟು ನನ್ನ ಕೈಯಿಂದ ಆಗಲ್ಲ, ನನ್ನಿಂದ ಆಗೋದೇ ಇಲ್ಲ, ಇಲ್ಲ ನನಗೆ ಭಯ ಆಗುತ್ತೆ, ಹೆದರಿಕೆ ಆಗುತ್ತೆ, ಅಯ್ಯೋ ನನ್ನ ಕೈಯಿಂದ ಇದು ಆಗುತ್ತಾ ಕೆಲಸ. ಸೊ ನೋಡಿ, ಯಾವ ಹುಡುಗನಿಗೂ ಹುಡುಗಿಗೂ ಈ ಥರ ಇದ್ದರೆ ಇಷ್ಟ ಆಗಲ್ಲ. ನೀವು ಧೈರ್ಯವಾಗಿರಬೇಕು, ನನ್ನಿಂದ ಆಗುತ್ತೆ. ಸೊ ನಿಮ್ಮ ಹುಡುಗ ಇರ್ತಾರೆ, ನಿಮ್ಮ ಹುಡುಗಿ ಇರ್ತಾರೆ, ಸೊ ಫ್ಯಾಮಿಲಿ ಮೆಂಬರ್ಸ್ ಕೂಡ ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ಸೊ ಆಗಿರುವಾಗ ನೀವು ಧೈರ್ಯ ಪಟ್ಟರೆ ಅವ್ರು ಅನ್ಕೊಳ್ತಾರೆ, ನಾನು ಇದ್ದು ಕೂಡ ಇವಳು ಇಷ್ಟು ಧೈರ್ಯ ಪಡ್ತಾಳಲ್ಲ, ನಾನು ಇದ್ದು ಕೂಡ ಇವನು ಇಷ್ಟು ಧೈರ್ಯ ಪಟ್ಟರೆ ಮುಂದೆ ಹೆಂಗೆ ಅಂತ ತುಂಬ ಆಲೋಚನೆ ಮಾಡ್ತಾರೆ. ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ನೀವೇ ಅವರಿಗೆ ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡಿ ಕೊಡ್ತೀರಾ. ಮತ್ತೆ ನೋಡಿ, ತುಂಬ ಅಳೋದು, ಟೆನ್ಷನ್ ಮಾಡೋದು, ಸೊ ಇಷ್ಟ ಆಗಲ್ಲ ಇದು ಯಾರಿಗೂ ಕೂಡ. ಅಂದರೆ ತುಂಬ ಟೆನ್ಷನ್ ಮಾಡ್ಕೊಳ್ಳೋದು ಪ್ರತಿಯೊಂದು ವಿಷಯಕ್ಕೂ, ಅಯ್ಯೋ ಅಯ್ಯೋ ಏನಾಗುತ್ತಾ ಏನೋ, ಅದನ್ನು ಒಂದು ಟೆನ್ಷನ್ ಅಂದರೆ ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದು, ಮತ್ತು ಪ್ರತಿಯೊಂದಕ್ಕೂ ಅಳುವುದು, ಕೂಗೋದು, ಹತಾಶೆ ಮನೋಭಾವನೆಯನ್ನು ತೋರಿಸೋದು. ನೀವು ಯಾವಾಗಲೂ ಡಲ್ಲಾಗಿದ್ದರೆ, ಕೂಗ್ತಾ ಇದ್ದರೆ ನಿಮ್ಮ ಹುಡುಗ ಹುಡುಗಿಗೆ ಹೆಂಗೆ ಇಷ್ಟ ಆಗುತ್ತೆ? ಅವ್ರು ಅನ್ಕೊಳ್ತಾರೆ ನಮ್ಮ ಹುಡುಗಿಯಿಂದ ನನಗೆ ಖುಷಿ ಇರಬೇಕು, ಸಂತೋಷ ಇರಬೇಕು ಅಂತ. ನೀವು ಕೂಡ ಬಯಸ್ತೀರಾ ನಮ್ಮ ಹುಡುಗನಿಂದ ನನಗೆ ಖುಷಿ ಸಿಗಬೇಕು. ಅಳುವ ಹುಡುಗ ಆಗಿರ್ಬೋದು, ಕಣ್ಣೀರು ಹಾಕುವ ಹುಡುಗಿ ಇರಬಹುದು, ಯಾರಿಗೆ ತಾನು ಇಷ್ಟ ಆಗಲಿಕ್ಕೆ ಸಾಧ್ಯ?
ಆ ಥರ ಎಲ್ಲ ಮಾಡೋದನ್ನು ಬಿಟ್ಬಿಡಿ, ಧೈರ್ಯವಾಗಿರಿ. ನಿಮಗೆ ನೀವು ಪ್ರೀತಿಸಿದ ಹುಡುಗ ಬೇಕು, ಹುಡುಗಿ ಬೇಕು, ಅವರ ಪ್ರೀತಿ ಬೇಕು. ಈ ಪ್ರೀತಿಯನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ನೀವು ಇಲ್ಲಿ ಧೈರ್ಯವಾಗಿರಬೇಕು. ಅತಿಯಾಗಿ ಕೂಗುವುದಿರ್ಬೋದು, ಪ್ರತಿಯೊಂದಕ್ಕೂ ಟೆನ್ಷನ್ ಮಾಡ್ಕೊಂಡ್ರೆ ನಿಮ್ಮ ಜೊತೆ ಅವರು ಹೇಗೆ ಲೈಫ್ ಲೀಡ್ ಮಾಡ್ತಾರೆ? ಎಲ್ಲವನ್ನು ಆ್ಯಂಗಲಿಂದಲೂ ಅವರು ಆಲೋಚನೆ ಮಾಡ್ತಾರೆ. ನಿಮ್ಮ ಜೊತೆ ಹೇಗಿರೋದು, ನಾನು ಯಾವಾಗಲೂ ಕಣ್ಣೀರು ಹಾಕೋದು, ಯಾವಾಗಲೂ ಟೆನ್ಷನ್ ಮಾಡೋದು, ಈ ಟೆನ್ಷನ್ನಿಂದಲೇ ನನಗೆ ಅರ್ಧ ಮೆಂಟಲಿ ಡಿಸ್ಟರ್ಬ್ ಆಗುತ್ತೆ ಅಂತ ನಿಮ್ಮ ಹುಡುಗ ಹುಡುಗಿ ಅನ್ಕೊಳ್ತಾರೆ. ಸೊ ಆ ಥರ ಅವರು ಅನ್ಕೊಳ್ಬಾರ್ದು. ನೀವು ಧೈರ್ಯವಾಗಿರಬೇಕು. ಯಾವುದೇ ಒಂದು ಸಂದರ್ಭ ಬಂದ್ರೂ ನಮ್ಮ ಹುಡುಗಿ ನಮ್ಮ ಹುಡುಗ ಅದನ್ನು ಧೈರ್ಯವಾಗಿ ಎದುರಿಸ್ತಾರೆ. ಯಾವುದೇ ಒಂದು ಕಷ್ಟದ ಸಮಯ ಇರ್ಬೋದು ಅಥವಾ ಎಂಥದ್ದೇ ಒಂದು ಪರಿಸ್ಥಿತಿ ಇರ್ಬೋದು, ಆ ಪರಿಸ್ಥಿತಿಯಲ್ಲಿ ನನಗೆ ಸಪೋರ್ಟಿಯಾಗಿ ನಿಲ್ತಾರೆ, ನನಗೆ ಬೆಂಬಲವಾಗಿ ನಿಲ್ತಾರೆ, ನನಗೆ ಧೈರ್ಯ ತುಂಬ್ತಾರೆ. ಆ ಥರ ಇರಬೇಕು ಅಂತ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಅಂದ್ಕೊಳ್ತಾರೆ. ನೀವಿಲ್ಲಿ ಒಂಥರ ಭಯದಿಂದ, ಹೆದರಿಕೆಯಿಂದ, ಟೆನ್ಷನ್ ಅತಿಯಾಗಿ ಮಾಡೋದು, ಅಳುವುದು, ಕಣ್ಣೀರು ಹಾಕೋದು, ಅದು ಯಾರಿಗೂ ಇಷ್ಟ ಆಗಲ್ಲ. ಸೊ ನೀವು ನಿಮ್ಮಲ್ಲಿರುವಂತಹ ಈ ಕೆಲವೊಂದು ವಿಷಯಗಳ ಬಗ್ಗೆ ಗಮನ ಕೊಡಿ. ಖಂಡಿತವಾಗಿ ನಿಮ್ಮ ಪ್ರೀತಿಯ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಈ ಥರ ಧೈರ್ಯವಾಗಿ ನಡ್ಕೊಂಡ್ರೆ ಅವರಿಗೆ ತುಂಬ ಖುಷಿ ಆಗುತ್ತೆ. ಮತ್ತು ಯಾವುದೇ ಸಿಚುವೇಶನನ್ನು ನೀವು ಹ್ಯಾಂಡಲ್ ಮಾಡಲಿಕ್ಕೆ ಕಲಿಬೇಕು. ಕಣ್ಣೀರು ಹಾಕಿದರೆ ನಿಮ್ಮ ಸಮಸ್ಯೆ ಪರಿಹಾರ ಆಯಿತಾ? ನಿಮ್ಮ ಕಷ್ಟಕ್ಕೆ ಪರಿಹಾರ ಸಿಕ್ಕಿತಾ? ಕಣ್ಣೀರಿನಿಂದ ನೀವು ಇನ್ನೂ ಕೂಡ ವೀಕ್ ಆಗ್ತಾ ಇರ್ತೀರಾ. ಅದು ನಮ್ಮ ಹುಡುಗ ಇರ್ಬೋದು, ನಮ್ಮ ಹುಡುಗಿ ಇರ್ಬೋದು, ಅತಿಯಾಗಿ ಕಣ್ಣೀರು ಹಾಕೋದು. ಮತ್ತು ಮುಖ್ಯವಾಗಿ ಹೆಣ್ಮಕ್ಳು ಕಣ್ಣೀರು ಹಾಕಲೇಬಾರ್ದು. ಏನಕ್ಕೆ ಕಣ್ಣೀರು ಹಾಕ್ತೀರಾ ಅಂತ ನಂಗೆ ಗೊತ್ತಾಗಲ್ಲ. ಸೊ ಪ್ರತಿಯೊಂದು ವಿಷಯಕ್ಕೂ ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನೀವು ಕಣ್ಣೀರು ಹಾಕಿದರೆ ಅದರಿಂದ ಒಳ್ಳೇದಾಗಲ್ಲ, ನಿಮಗೇನೆ ತುಂಬ ಕೆಟ್ಟದಾಗುತ್ತೆ. ಈ ಒಂದು ವಿಷಯವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೀವು ನಿಮ್ಮ ಹುಡುಗ ಹುಡುಗಿಯ ಮನಸ್ಸನ್ನು ಅರಿತು ಈ ಎಲ್ಲ ಬದಲಾವಣೆ ಮಾಡಿಕೊಂಡು ಅವರ ಜೊತೆ ನಡ್ಕೊಂಡು ನೋಡಿ, ಖಂಡಿತವಾಗಿಯೂ ಅವರಿಗೆ ತುಂಬ ಖುಷಿಯಾಗುತ್ತೆ. ಅವರೇ ನಿಮ್ಮ ಬಗ್ಗೆ ಪ್ರೌಡ್ ಫೀಲ್ ಮಾಡ್ತಾರೆ. ನಿಮ್ಮನ್ನು ಮುಂಚೆ ಹೇಗೆ ಪ್ರೀತಿ ಮಾಡ್ತಾಯಿದ್ರು ಅದೇ ರೀತಿ ಅದೇ ರೀತಿ ಅವರು ಇನ್ಮೇಲೆ ನಿಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ತಾರೆ, ನಿಮ್ಮ ಜೊತೆ ಪ್ರೀತಿಯಿಂದ ನಡ್ಕೊಳ್ತಾರೆ. ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ, ಅವರಿಗೆ ಕೂಡ ಖುಷಿಯಾಗುತ್ತೆ ನಿಮ್ಮ ಈ ಬದಲಾವಣೆಯನ್ನು, ನಡವಳಿಕೆಯನ್ನೆಲ್ಲ ನೋಡಿಬಿಟ್ಟು. ನಿಮಗೆ ನಾನು ಹೇಳಿದ್ದು ಇವತ್ತಿನ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.